ನಮಸ್ಕಾರ ಫ್ರೆಂಡ್ಸ್, ಭಗತ್ ಸಿಂಗ್ ಚರಿತ್ರ ನಮಸ್ಕಾರ. 1907ರ ಸೆಪ್ಟೆಂಬರ್ 28ರಂದು ಪಂಜಾಬಿನ ಬಂಗಾ ಗ್ರಾಮದಲ್ಲಿ ಜನಿಸಿದ ಬಾಲಕನೊಬ್ಬ ಮುಂದೆ ಭಾರತದ ಇತಿಹಾಸವನ್ನು ಬದಲಿಸಿದ ಶೂರ ಕ್ರಾಂತಿಕಾರಿಯಾದ. ಅವರ ಮನೆತನವೇ ದೇಶಭಕ್ತಿಯ ಕಣಜ. ಬಾಲ್ಯದಲ್ಲೇ ತಾಯ್ನಾಡಿನ ದುಃಖ ಕಂಡ ಭಗತ್ ಸಿಂಗ್ ದೇಶಕ್ಕೆ ತಮ್ಮ ಜೀವವನ್ನೇ ಅರ್ಪಿಸಬೇಕೆಂದು ನಿರ್ಧರಿಸಿದರು. ಪ್ರತಿಭಟನೆ 1928ರಲ್ಲಿ ಲಾಲಾ ಲಜಪತ್ ರೈ ಪೊಲೀಸ್ ದಾಳಿಯಿಂದ ಬಲಿಯಾದಾಗ, ಭಗತ್ ಸಿಂಗ್ ಮತ್ತು ಅವರ ತಂಡ ಬ್ರಿಟಿಷ್ ಅಧಿಕಾರಿಗಳ ವಿರುದ್ಧ ತೀವ್ರ ಪ್ರತೀಕಾರ ತಾಳಿದರು. 1929ರಲ್ಲಿ ದೆಹಲಿ ಅಸೆಂಬ್ಲಿಯಲ್ಲಿ ಬಾಂಬ್ ಸಿಡಿಸಿ "ಇಂಕಲಾಬ್ ಜಿಂದಾಬಾದ್" ಘೋಷಣೆ ಕೂಗಿ ಬ್ರಿಟಿಷರ ಹೃದಯದಲ್ಲಿ ಭಯ ಹುಟ್ಟಿಸಿದರು. ಆದರೆ ಅವರ ಉದ್ದೇಶ ಯಾರನ್ನೂ ಕೊಲ್ಲುವುದು ಅಲ್ಲ, ದೇಶಕ್ಕೆ ತಮ್ಮ ಧ್ವನಿ ತಲುಪಿಸುವುದಾಗಿತ್ತು. ಜೈಲಿನಲ್ಲಿ ಇದ್ದರೂ ಭಗತ್ ಸಿಂಗ್ ಮಾರ್ಕ್ಸ್, ಲೆನಿನ್ ಚಿಂತನೆಗಳನ್ನು ಓದಿ ಭಾರತದ ಯುವಕರಿಗೆ ಕ್ರಾಂತಿಕಾರಿ ಸಂದೇಶ ನೀಡಿದರು. 1931ರ ಮಾರ್ಚ್ 23ರಂದು ಕೇವಲ 23ನೇ ವಯಸ್ಸಿನಲ್ಲಿ ಭಗತ್ ಸಿಂಗ್, ರಾಜಗುರು, ಸುಖದೇವ್ ನೇಣುಕಂಬದಲ್ಲಿ ಶಹೀದರಾದರು. ಇಂದು ಅವರು ಶಹೀದ್ ಎ ಆಜಂ ಎಂದು ನೆನಪಾಗುತ್ತಾರೆ. ಅವರ ಧ್ವನಿ ಇನ್ನೂ ಜೀವಂತವಾಗಿದೆ. ಇಂಕಲಾಬ್ ಜಿಂದಾಬಾದ್. ಶಹೀದ್ ಭಗತ್ ಸಿಂಗ್ ನಿಜವಾದ ಪ್ರೇರಣೆ, ಶಾಶ್ವತ ಹೆಮ್ಮೆ. ವಿಡಿಯೋ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thanks.